ಸಣ್ಣ ಕೆಲಸ ಮಾಡಿದ್ರೂ ಸುಸ್ತು, ಉಸಿರಾಟದ ತೊಂದರೆ ಆಗ್ತಾ ಇದೆಯಾ? ಸಂಜೆ ಆಗ್ತಿದ್ದಂಗೆ ನಿಮ್ಮ ಕಾಲು ಊದ್ಕೊಳ್ತಾ ಇದೆಯಾ? ದಯವಿಟ್ಟು ಇವುಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇವು ಹೃದಯ ವೈಫಲ್ಯ ಅಥವಾ ಹಾರ್ಟ್ ಫೇಲಿಯರ್ನ ಆರಂಭಿಕ ಲಕ್ಷಣಗಳಾಗಿರ್ಬೋದು. ಬೇಗ ಪತ್ತೆ ಹಚ್ಚಿದ್ರೆ ಜೀವವನ್ನೇ ಉಳಿಸ್ಬೋದು. ಹೃದಯ ವೈಫಲ್ಯ ಅಂದರೆ ಹೃದಯ ನಿಂತು ಹೋಗಿದೆ ಅಂತ ಅರ್ಥ ಅಲ್ಲ. ಬದಲಿಗೆ ರಕ್ತವನ್ನು ಪರಿಣಾಮಕಾರಿಯಾಗಿ ಪಂಪ್ ಮಾಡಲು ಹೃದಯ ತುಂಬ ದುರ್ಬಲವಾಗಿದೆ ಅಂತ ಅರ್ಥ. ಇದು ನಿಧಾನವಾಗಿ ನಿಮಗೆ ಗೊತ್ತಾಗದೇನೆ ಹೆಚ್ಚಾಗ್ತಾ ಹೋಗುತ್ತೆ. ಈ ಪ್ರಮುಖ ಲಕ್ಷಣಗಳ ಬಗ್ಗೆ ಎಚ್ಚರಿಕೆ ಇರಲಿ. ಮೊದಲನೇದು ಉಸಿರಾಟದ ತೊಂದರೆ. ಮೆಟ್ಲು ಹತ್ತುವಾಗ, ಮಲಗಿದಾಗ ಅಥವಾ ವಿಶ್ರಾಂತಿ ಪಡೆದಾಗಲೂ ಸಹ ಉಸಿರಾಡಲು ಕಷ್ಟವಾಗುವುದು. ರಾತ್ರಿ ಎಚ್ಚರಗೊಂಡು ಉಸಿರಾಟಕ್ಕಾಗಿ ಒದ್ದಾಡುವುದು ಒಂದು ಗಂಭೀರವಾದ ಎಚ್ಚರಿಕೆ. ಎರಡನೆಯದು ಕಾಲು ಮತ್ತು ಪಾದಗಳ ಊತ. ನಿರಂತರವಾದ ಊತ, ವಿಶೇಷವಾಗಿ ಸಂಜೆ ಹೊತ್ತಿನಲ್ಲಿ ಹೆಚ್ಚಾಗೋದು, ವಿಶ್ರಾಂತಿ ಪಡೆದರೂ ಕಡಿಮೆಯಾಗದೇ ಇರುವುದು. ಮೂರನೆಯದು ತೂಕ ಹೆಚ್ಚಾಗೋದು. ದೇಹದಲ್ಲಿ ನೀರು ಶೇಖರಣೆಯಾಗಿ ಕೆಲವೇ ದಿನಗಳಲ್ಲಿ 2ರಿಂದ 3 ಕೆಜಿ ತೂಕ ಹೆಚ್ಚಾಗೋದು. ನಾಲ್ಕನೆಯದು ತುಂಬ ಸುಸ್ತು, ಆಯಾಸ ಆಗೋದು. ದೈನಂದಿನ ಚಟುವಟಿಕೆಗಳನ್ನು ಮಾಡಲು ಅಸಾಮಾನ್ಯವಾಗಿ ಸುಸ್ತಾಗೋದು. ಐದನೇದು ಎದೆ ನೋವು, ಎದೆ ಬಡಿತ, ತಲೆ ಸುತ್ತೋದು. ರೋಗಿಗಳು ಇದನ್ನ ಅಸಿಡಿಟಿ ಅಥವಾ ಒತ್ತಡ ಎಂದು ತಪ್ಪು ತಿಳಿತಾರೆ. ಯಾರು ಹೆಚ್ಚು ಜಾಗರೂಕರಾಗಿರಬೇಕು ಅಂತ ನೋಡೋದಾದ್ರೆ, ಒಂದು BP ಅಥವಾ ಶುಗರ್ ಸಮಸ್ಯೆ ಇರೋರು, ಅಥವಾ ಈ ಹಿಂದೆ ಹೃದಯಾಘಾತ ಆಗಿರೋರು, ಮೂತ್ರಪಿಂಡದ ಕಾಯಿಲೆ ಇರೋರು, ಅತಿಯಾಗಿ ಮದ್ಯಪಾನ ಮಾಡೋರು, ಕುಟುಂಬದಲ್ಲಿ ಯಾರಿಗಾದರೂ ಹೃದಯದ ಸಮಸ್ಯೆ ಇದ್ದೋರು ಮತ್ತು ವಯಸ್ಸಾದವರು. ಈ ಹೃದಯ ವೈಫಲ್ಯ ಅಥವಾ ಹಾರ್ಟ್ ಫೇಲಿಯರನ್ನು ಸರಳ ಟೆಸ್ಟ್ಗಳಿಂದ ಕಂಡುಹಿಡಿಬೋದು. ವೈದ್ಯಕೀಯ ಪರೀಕ್ಷೆ, ECG, eco ಮತ್ತು NT-proBNP ಅಂತಹ ರಕ್ತ ಪರೀಕ್ಷೆಗಳು, ಅಗತ್ಯವಿದ್ದರೆ ಎಕ್ಸ್ರೇ, ಈ ರೀತಿಯಾದ ಸಿಂಪಲ್ ಟೆಸ್ಟಿಂದ ಪತ್ತೆ ಹಚ್ಚಿದ್ರೆ ತೊಂದರೆಗಳನ್ನು ತಪ್ಪಿಸಬಹುದು. ಹೆಚ್ಚಿನ ಹೃದಯ ವೈಫಲ್ಯ ರೋಗಿಗಳು ನಾವು ಹೇಳೋ ಸಲಹೆಗಳನ್ನು ಪಾಲಿಸಿದ್ರೆ ಸುಧಾರಣೆ ಕಾಣುತ್ತೆ. ವೈದ್ಯರ ನಿರ್ದೇಶನದಂತೆ ಸರಿಯಾಗಿ ಔಷಧಿಗಳನ್ನು ಸೇವಿಸೋದು, ಉಪ್ಪು ಸೇವನೆಯನ್ನು ಕಡಿಮೆ ಮಾಡೋದು, ಪ್ರತಿದಿನ ತೂಕವನ್ನು ಚೆಕ್ ಮಾಡೋದು, BP, sugar, ಥೈರಾಯ್ಡನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದು, ಧೂಮಪಾನ ಮತ್ತು ಮದ್ಯಪಾನವನ್ನು ನಿಲ್ಲಿಸೋದು, ಸಮಯಕ್ಕೆ ಸರಿಯಾಗಿ ವೈದ್ಯರನ್ನು ಭೇಟಿ ಮಾಡೋದು. ಕೆಲವರಿಗೆ ವಿಶೇಷ ಸಾಧನಗಳು ಅಥವಾ ಚಿಕಿತ್ಸೆಗಳು ಸಹ ಬೇಕಾಗ್ಬೋದು. ಹೃದಯ ವೈಫಲ್ಯವನ್ನು ಮೊದಲೇ ಪತ್ತೆ ಮಾಡಿದರೆ ಗುಣಪಡಿಸ್ಬೋದು. ಉಸಿರಾಟದ ತೊಂದರೆ ಅಥವಾ ಊತವನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಹೃದಯದ ಮಾತನ್ನು ಆಲಿಸಿ. ಅದು ಒಡೆಯುವ ಮುಂಚೆ ಮಾತನಾಡುತ್ತೆ.